ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಪುಷ್ಪ ವ್ಲಾಗ್ಸ್. ನಾನಿವತ್ತು ನನಗೆ ತುಂಬಾ ಇವತ್ತು ಬೇಜಾರಾಗಿದೆ. ಕೆಳಗೆ ಕೂತ್ಕೊಂಡು ಮಾತಾಡೋಣ, ಕಾಲು ತುಂಬಾನೇ ನೋವ್ತಾ ಇದೆ. ನಮಸ್ಕಾರ ಫ್ರೆಂಡ್ಸ್, ನಾನಿವತ್ತು ನನಗೆ ಫುಲ್ ತುಂಬ ಇವತ್ತು ಬೇಜಾರಾಗಿದೆ. ಯಾಕಂತಂತಂದರೆ ನಾನು ವೀಡಿಯೋ ಹಾಕ್ತಾಯಿದ್ದೀನಿ, ಮಾಡಿ ಹಾಕ್ತಾಯಿದ್ದೀನಿ, ಆದರೆ ಟೈಮ್ ಸಿಗ್ತಾಯಿಲ್ಲ. ನಾನು ಬೆಳಗ್ಗೆ ಮಾರ್ನಿಂಗ್ 9 ಗಂಟೆಗೆ ಹೋದರೆ ರಾತ್ರಿ 9 ಗಂಟೆಗೇ ಬರೋದು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹೀಗಾಗಿ ವಿಡಿಯೋನ ಜಾಸ್ತಿ ಮಾಡೋಕ್ಕಾಗ್ತಾಯಿಲ್ಲ. ಮತ್ತು ನಮ್ಮ ಫ್ಯಾಮಿಲಿ ಫ್ರೆಂಡ್ಸು ಸುಮ್ಮನೆ ಟೈಮ್ ಯಾಕೆ ವೇಸ್ಟ್ ಮಾಡ್ತಿ, ಅದ್ರೊಳಗೆ ನಿನ್ನ ವೀಡಿಯೋ ಕರೆಕ್ಟಾಗಿ ಬರಬೇಕು ಮತ್ತು ವ್ಯೂಸ್ ಆಗಬೇಕು, ಈಗೆಲ್ಲ ನಿನ್ನ ಹತ್ರ ಆ ಥರ ಮಟೀರಿಯಲ್ ಇರಬೇಕು ಅಂತೆಲ್ಲ ಕಮೆಂಟ್ ಮಾಡ್ತಾಯಿದ್ರು. ಹೀಗಾಗಿ ಬೇರೆಯವ್ರು ಹೋಗಲಿ ಬಿಡಿ, ಮನೆಯವರೇ ಹರ್ಟ್ ಮಾಡಿದಾಗ ತುಂಬಾ ಬೇಜಾರಾಗುತ್ತೆ. ಹೀಗಾಗಿ ನನ್ನ ಹತ್ರ ಒಂದು ಫಸ್ಟ್ನೇದಂತಂದರೆ ಒಂದು <laughs> ರಿಂಗ್ ಲೈಟ್ ಇಲ್ಲ, ಆ್ಯಂಡ್ ಎರಡನೇದು ಮತ್ತು ಇಲ್ಲೇನೋ ಮೈಕ್ರೋಫೋನ್ ಅಂತಾರಲ್ಲ ಅದು ಇಲ್ಲ. ಯಾಕಂದರೆ ನನ್ನ ವಿಡಿಯೋ ನೋಡೋರೆಲ್ಲ ಮೇಡಮ್ ನಿಮ್ಮದು ವಾಯ್ಸ್ ಚೆನ್ನಾಗಿದೆ, ಕರೆಕ್ಟ್ ಆದರೆ ಜಾಸ್ತಿ ಸೌಂಡ್ ಬರಲ್ಲ, ನಿಮ್ಮ ಮಾತಾಡಿದ್ದು ಸೌಂಡೇ ಕೇಳಲ್ಲ ಮೇಡಮ್ ಅಂತ ಕಮೆಂಟ್ ಹಾಕ್ತಾರೆ. ಹಂಗೆ ಹೇಳಿದಾಗ ಒಂದು ಕಡೆ ನನ್ನ ವಿಡಿಯೋ ನೋಡ್ತಾರೆ ಅಂತ ಖುಷಿ ಆಗುತ್ತೆ, ಇನ್ನೊಂದು ಕಡೆ ಸೌಂಡ್ ಏನೋ ಸರಿಯಾಗಿ ಕೇಳ್ತಾ ಇಲ್ಲ ಅಂತಂದಾಗ ಒಂದು ಕಡೆ ಬೇಜಾರಾಗುತ್ತೆ. ಯಾಕಂತಂದರೆ ನಂದು ಚಾನಲ್ ಗ್ರೋ ಆದಮೇಲೆ ಅದರಿಂದ ಇನ್ಕಮ್ ಬಂದರೆ ನಾನು ತೊಗೊಂಡು ಅದನ್ನು ಯೂಸ್ ಮಾಡ್ಬೋದು. ಅಕಸ್ಮಾತ್ ನನ್ನ ಚಾನಲ್ ನಾನು ನನ್ನ ಖುಷಿಗೋಸ್ಕರ ಮಾಡ್ತಾಯಿದ್ದೀನಿ ಆ್ಯಂಡ್ ಗ್ರೋ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಆಗ್ಬೋದೇನೋ, ಆಗ್ಬೋದೋ ಇಲ್ವಾ ಅಂತ ನೀವು ಕಮೆಂಟ್ ಮಾಡಿ, ನಿಮ್ಮ ಮೇಲೆ ಡಿಪೆಂಡ್ ಆಗಿದೆ ಇದು. ಹಾಗಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ, ನಿಮ್ಗೇನಾದ್ರೂ ನನ್ನ ವೀಡಿಯೋಗಳು ಇಷ್ಟ ಆದರೆ ಯಾರಾದರೂ ಗಿಫ್ಟ್ ಅಂತ ಒಂದು ರಿಂಗ್ ಲೈಟು ಆ್ಯಂಡ್ ಎರಡನೇದು ಮೈಕ್ರೋಫೋನ್ ಅಂತಾರಲ್ಲ ಅದನ್ನು ಕೊಡಿಸ್ಬಿಡಿ ಸಾಕು.
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ಇದು.
ಸಾರಿ, ಸುಮ್ಮನೆ ಕೇಳಿದ್ದು, ಜೋಕ್ ಮಾಡಿದ್ದು, ಮತ್ತೆ ಸೀರಿಯಸ್ ಆಗಿ ತಿಳ್ಕೊಂಡಿದ್ದೀರಾ. ಓಕೆ, ಎಲ್ರದ್ದು ಊಟ ಆಯಿತಾ? ಆಯಿತು ಅನ್ಕೋತೀನಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇವತ್ತು ಹೋಗ್ಬೇಕಾಗಿತ್ತು ಡ್ಯೂಟಿಗೆ, ಆದರೆ ನನಗೆ ಇವತ್ತು ಫುಲ್ ಮೈಂಡ್ ಅಪ್ಸೆಟ್ ಆಗಿಬಿಡ್ತು. ಯಾಕಂತಂದರೆ ನಮ್ಮನೇಲಿ ನೀನು ವೀಡಿಯೋ ಮಾಡ್ತಾಯಿದ್ದಿ, ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಿ, ಹಂಗೆ ಹಿಂಗೆ ಅನ್ನೋ ಹತ್ರ. ಹಾಗಾಗಿ ನನ್ಗೆ ಒಂದು ಸ್ವಲ್ಪ ಮೈಂಡ್ ಅಪ್ಸೆಟ್ ಆಯಿತು. ಇವತ್ತೇನಾದರೂ ಆಗಲಿ ವಿಡಿಯೋ ಚೆನ್ನಾಗಿ ಮಾಡಬೇಕು ಅಂದ್ಗಿಶಿಂದ ಫುಲ್ ಎಲ್ಲ ರೆಡಿ ಆಗಿಬಿಟ್ಟಿದ್ದೀನಿ. ರೆಡಿಯಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಪಕ್ಕದಲ್ಲೇ ಇರೋ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. ನಾನು ಇನ್ನೂ ಚೆನ್ನಾಗಿರೋ ವಿಡಿಯೋಗಳನ್ನ ಹಾಕ್ತಾ ಇರ್ತೀನಿ. ಯಾಕಂತಂದರೆ 2 ದಿನಕ್ಕೊಮ್ಮೆ, ಒಂದು ದಿನಕ್ಕೊಮ್ಮೆ ನನ್ನ ವಿಡಿಯೋ ಬರ್ತಾ ಇರುತ್ತೆ. ನೋಡ್ತಾ ಇರಿ ಪ್ಲೀಸ್. ಡೈಲಿ ಹಾಕಕ್ಕೆ ಟ್ರೈ ಮಾಡ್ತೀನಿ, ನೋಡೋಣ. ಓಕೆ, ಇಷ್ಟು ಹೇಳ್ತಾ ನನ್ನ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ವಿಡಿಯೋ ನೋಡ್ತಾ ಇರೋರಿಗೆಲ್ಲ thank you so much. Bye.